Hello friends, ನಮಸ್ತೆ. Welcome back to ShreeAdhya Kannada Vlogs from USA. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರಾದರೂ ಹೊಸಬ್ರು ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಲಾಸ್ಟ್ 2 ವ್ಲಾಗ್ಸಿಂದ ನೀವು ನೋಡ್ತಾ ಇದ್ದೀರಾ ಗಾರ್ಡನಿಂಗ್ ವ್ಲಾಗೇ ಬರ್ತಾ ಇದೆ. ಸೊ ಇದೊಂದು ಸೀರೀಸ್ ಥರ ನಾವು ಎವ್ರಿ ಡೇ ಏನೇನೆಲ್ಲ ಕೆಲಸ ಮಾಡ್ತಿರ್ತೀವಿ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಆಗಿ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನಾವು ಫೈನಲಿ ಅದೆಲ್ಲ ಪೈಪೆಲ್ಲ ಫಿಕ್ಸ್ ಮಾಡಿದ್ದಾಯಿತು, ಏನೂ ಪ್ರಾಬ್ಲಮ್ ಇಲ್ಲ, ಸ್ಪ್ರಿಂಕ್ಲರ್ ಎಲ್ಲ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಸೊ ನೆಕ್ಸ್ಟ್ ಇಲ್ಲಿ ನಾವು ಕಾಸ್ಕೋಯಿಂದ ತೊಗೊಂಡು ಬಂದಿದ್ದು ಡಾಲಿಯಾದು ಬಲ್ಬ್ಸ್ನ ಪ್ಲ್ಯಾಂಟ್ ಮಾಡ್ತಾ ಇದ್ದೀವಿ. ಅದ್ರ ಮೇಲೆ ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು ಅದನ್ನೇ ಫಾಲೋ ಮಾಡಿಬಿಟ್ಟು ಅದೇ ರೀತಿಲಿ ಪ್ಲ್ಯಾಂಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಒಟ್ಟು 12 ಬಲ್ಬ್ಗಳು ಬರುತ್ತೆ, ಅಂದರೆ 4 ಸೆಟ್ಸ್ ಇರುತ್ತೆ. ಸೊ ಒಂದೊಂದರಲ್ಲಿ ನಾಲ್ಕು ನಾಲ್ಕು ಇರುತ್ತೆ, ಅಂದರೆ ಡಿಫ್ರೆಂಟ್ ಕಲರ್ಸ್ ಆಗಿರ್ಬೋದು ಅಥವಾ ಒಂಥರ ವೈಬ್ರೆಂಟ್ ಕಲರ್ಸ್ ಅಂತ ಹೇಳ್ಬೋದು. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಖಂಡಿತ ಚೆನ್ನಾಗಿ ಬಂದರೆ ನಿಮ್ಮ ಹತ್ರ ನಾನು ವೀಡಿಯೋಸ್ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಕಂಪ್ಲೀಟಾಗಿ ಗಾರ್ಡನ್ ಲುಕ್ ಚೇಂಜ್ ಆಗ್ಬೋದು, ನಮಗೂ ಗೊತ್ತಿಲ್ಲ, ಐಡಿಯಾ ಮಾಡ್ತಾ ಮಾಡ್ತಾ ಗೊತ್ತಾಗ್ತಾ ಇರುತ್ತೆ. ಸೊ ನೆಕ್ಸ್ಟು ನಿಮಗೆ ಒಂದು ಐಡಿಯಾ ಬರುತ್ತಲ್ವ, ಯಾವ ರೀತಿ ಸ್ಟಾರ್ಟಿಂಗಿಂದ ನಾವು ಒಂದು ಗಾರ್ಡನ್ನ ಶುರು ಮಾಡಿದ್ವಿ, ಈ ಗಾರ್ಡನಿಂಗ್ ಹೇಗಿರುತ್ತೆ, ಇಲ್ಲಿ ಸ್ವಲ್ಪ ಕಷ್ಟನೇ ಅಲ್ವಾ, ಅದೆಲ್ಲ ನಾನು ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಒಟ್ಟು 12 ಬಲ್ಬ್ಸ್ ಇದೆ ಅಂತ ಹೇಳಿದೆ. ಅದರಲ್ಲಿ ನಾವು 2 ಥರ ಹಾಕ್ಬೋದು. ಅದು ಅವರೇ ನೀಟಾಗಿ ಒಂದು ಇಮೇಜ್ ಕೊಟ್ಟಿದ್ದಾರೆ, ಅದನ್ನು ನೋಡಿಕೊಂಡು ಅಂದರೆ ಒಂದು ಎಲ್ಲ ಥರ ಫ್ಲವರ್ಸು ಮಿಕ್ಸ್ ಮಾಡಿ ಒಂದೇ ಕಡೆ ಹಾಕ್ಬೋದು. ತುಂಬ ನೀಟಾಗಿ ಸ್ಪ್ರೆಡ್ ಆಗಿ ಚೆನ್ನಾಗಿ ಬರುತ್ತೆ. ಒಂದು ದೊಡ್ಡ ಗಾರ್ಡನಲ್ಲಿ ಈಗ ಪಾರ್ಕಲ್ಲೆಲ್ಲ ನೋಡಿರ್ತೀವಲ್ವ, ಆ ರೀತಿ ಚೆನ್ನಾಗಿ ಬರುತ್ತೆ, ಒಂಥರ ಒತ್ತಾಗಿ ಬರುತ್ತೆ ಹೂವುಗಳು. ಇಲ್ಲ ಅಂತ ಅಂದರೆ ಇನ್ನೊಂಥರ ಆಪ್ಷನ್ನು, ಅಂದರೆ ಒಂದರಲ್ಲಿ 3 ಬಲ್ಬ್ ತೊಗೊಂಡು ನಾವು 4 ಕಡೆ ಪ್ಲ್ಯಾಂಟ್ ಮಾಡ್ಬೋದು. ಆದರೆ ನಾವೇನು ಮಾಡಿದ್ವಿ ಅಂತ ಅಂದರೆ 4 ಕಡೆ ಎಲ್ಲ ಬೇಡ, ಒಂದರಲ್ಲಿ 4 ಹಾಕೋಣ. ಅಂದರೆ ಇವಾಗ ನೋಡಿ ಅಲ್ಲಿ ನೋಡ್ತಾ ಇರ್ಬೋದು, 4 ಕವರಲ್ಲಿ ಏನಿದೆ ಅದನ್ನು ನಾನು ಸೆಪ್ರೇಟಾಗಿ ಹಾಕ್ತಾ ಇದ್ದೀನಿ. ಒಂದರಲ್ಲಿ 4 ಅಂದರೆ ಡಿಫ್ರೆಂಟ್ ಕಲರ್ಸ್ ಬರಲಿ ಅಂತ ಹೇಳ್ಬಿಟ್ಟು, ಅಂದರೆ ಅವ್ರು ಕೊಟ್ಟಿರೋದು ಬಿಟ್ಟು ಬೇರೆ ಥರನೇ ಫಾಲೋ ಮಾಡ್ತಾ ಇದೀವಿ ಅಂತ ಹೇಳ್ಬೋದು. ನೋಡೋಣ ಅಂತ ಹೇಳ್ಬಿಟ್ಟು 3 ಕಡೆ ಸ್ವಲ್ಪ ಗ್ಯಾಪಲ್ಲಿ ಹಾಕಿದ್ದೀವಿ. ಇನ್ ಕೇಸ್ ಏನಾದರೂ ಬಂತು ಅಂತ ಅಂದರೆ ಫುಲ್ ನಾವೇನು ಆ ಪ್ಲೇಸಲ್ಲಿ 3 ಡಿಗ್ ಮಾಡಿ ಹಾಕ್ತಾ ಇದ್ದೀವಿ. ಕಂಪ್ಲೀಟಾಗಿ ಜಾಸ್ತಿ ಬರೋದಾದರೂ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲ ಒಂದು ಕಾರ್ನರಲ್ಲಾದರೂ ಬರುತ್ತೆ. ನೋಡೋಣ ಈ ಸರಿ ಒಂದು ಎಕ್ಸ್ಪೀರಿಯನ್ಸು, ಅದಾದಮೇಲೆ ಶೇರ್ ಮಾಡ್ತಾ ಹೋಗ್ತೀನಲ್ವ, ನಿಮಗೂ ಗೊತ್ತಾಗುತ್ತೆ. ಸೊ ಇದು ನೋಡೋದಕ್ಕೆ ಒಳ್ಳೆ, ನಾವು ಇಂಡಿಯಾದಲ್ಲಿ ಏಲಕ್ಕಿ ಬಾಳೆಹಣ್ಣು ಇರುತ್ತಲ್ವ ಗೊನೆ, ಆ ರೀತಿ ಪುಟ್ಟ ಪುಟ್ಟದ ಒಂದು ಸೆಟ್ ಥರ ಬರುತ್ತೆ. ಇಲ್ಲಾಂತಂದರೆ ಪುಟ್ಟ ಮೂಲಂಗಿ ಥರ ಕಾಣಿಸ್ತಾ ಇರುತ್ತೆ, ಆ ರೀತಿ ಇರುತ್ತೆ ಈ ಬಲ್ಬು. ಸೊ ಹಾಕಿದ್ದೀವಿ, ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಇನ್ನು ಎಷ್ಟೊಂದು ನಾವು ಸೀಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿದ್ವಿ ಅಲ್ಲ, ಚಿಕ್ಕ ಕಪ್ಸ್ ಒಳಗೆ, ಅದೆಲ್ಲ ಸ್ವಲ್ಪ ಗ್ರೋ ಆಗಿದೆ ಸೀಡ್ಸ್ ಎಲ್ಲ. ತೋರಿಸ್ತೀನಿ ಅದು ಕೂಡ ಯಾವ ರೀತಿ ಮೊಳಕೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ, ನೋಡಿದ್ರೆ ಖುಷಿ ಆಗ್ತಾಯಿದೆ. ಸೊ ಕಂಪ್ಲೀಟಾಗಿ ಕೆಲಸಗಳು ಮಾಡಬೇಕು, ಸ್ವಲ್ಪ ಬ್ಯುಸಿನೇ ಆಗಿದ್ವಿ ಈ ವೀಕೆಂಡಲ್ಲಿ. ಕಂಪ್ಲೀಟಾಗಿ ಶೇರ್ ಮಾಡ್ತಾ ಹೋಗ್ತೀನಿ, ಹೆಂಗೆ ಬ್ಯುಸಿ ಆದ್ವಿ, ಎಲ್ಲಿ ಹೋಗಿದ್ವಿ, ಹೊಸ ಫ್ರೆಂಡ್ ಸಿಕ್ಕಿದ್ದಾರೆ ನಮಗೂ ಕೂಡ, ಆ ಫ್ರೆಂಡ್ನ ಮೀಟ್ ಮಾಡೋದಕ್ಕೆ ಹೊರಗಡೆ ಹೋಗಿದ್ವಿ.
ಪ್ರತಿಯೊಂದು ಶೇರ್ ಮಾಡ್ತೀನಿ ಮುಂದಿನ ವ್ಲಾಗ್ಗಳಲ್ಲಿ. ಮಕ್ಕಳಿಗೆ spring break ಇತ್ತು, ನಿಮ್ಮೆಲ್ರಿಗೂ ಗೊತ್ತಿದೆ, ಈ ಒಂದು ವಾರ ಫುಲ್ಲು. ಆದರೆ ಹಸ್ಬೆಂಡ್ಗೆ ಕೆಲಸ ಸ್ಟಾರ್ಟ್ ಆಗಿತ್ತು, ಅವ್ರ ಆಫೀಸ್ಗೆ ಹೋಗಬೇಕಾಗಿತ್ತು. ಅವ್ರ ಆಫೀಸಿಂದ ಬಂದ ಮೇಲೆ ನಾವು ಸ್ವಲ್ಪ ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ತಾ ಇದ್ವಿ. ಎಲ್ಲ ಕೆಲಸನೂ ವೀಕೆಂಡಲ್ಲೇ ಮಾಡ್ತೀವಿ ಅಂತಂದರೆ ಸ್ವಲ್ಪ ಕಷ್ಟನೇ. ಯಾಕಂತಂದರೆ ಶಾಪಿಂಗ್ ಇರುತ್ತೆ, ಏನೆಲ್ಲ ಪೆಂಡಿಂಗ್ ಇರುತ್ತೆ ಅದನ್ನೆಲ್ಲ ತೊಗೊಂಡು ಬರೋದಿರುತ್ತೆ. ಹೊರಗಡೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದು ಮತ್ತೆ ಮನೇಲಿ ಕೆಲಸ ಮಾಡೋಷ್ಟು ಪೇಷನ್ಸ್ ಇರಲ್ಲ. ಆದರೂ ನಾವು ಮೋಸ್ಟ್ ಆಫ್ the times ಮಾಡ್ತಿರ್ತೀವಿ, ಬ್ರೇಕ್ ತೊಗೊಳಕ್ಕೆ ಹೋಗೋದಿಲ್ಲ. ಸೊ ಹೀಗೆ ಎವ್ರಿ ಡೇ ಒಂದು ಸ್ವಲ್ಪ ಕೆಲಸ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಅಟ್ಲೀಸ್ಟ್ ಒಂದು ದಿನಕ್ಕೆ 1 ಅವರು ನಾವು ಈ ಗಾರ್ಡನಿಂಗಲ್ಲಿ ಅಥವಾ ಹೊರಗಡೆ ಬ್ಯಾಕ್ಯಾರ್ಡಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರೆ, ಸ್ವಲ್ಪ ಎಫರ್ಟ್ಸ್ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಯಾವ ರೀತಿ ಎಲ್ಲ ಮಾಡ್ತಿರ್ತೀವಿ ಅಂತ. ಇನ್ನು ನೋಡ್ತಾ ಇರ್ಬೋದು, ಫಸ್ಟ್ ಏನಂತ ಅಂದರೆ ನೀಟಾಗಿ 4ರಿಂದ 5 ಇಂಚ್ ಅಷ್ಟು ಮೇಲೆ ಇರಬೇಕು ಅಂತ ಹೇಳಿದಾರಲ್ವ, ಅಷ್ಟು ಆಗಿದ್ರೆ ಸಾಕು ಅಂತ ನಾವು ಸ್ವಲ್ಪ ಡೀಪಾಗಿ ಡಿಗ್ ಮಾಡಿಬಿಟ್ಟು ಅದಾದಮೇಲೆ ಸ್ವಲ್ಪ ಈ ಗಾರ್ಡನ್ ಸಾಯಿಲ್ನ ಹಾಕಿದ್ದೀವಿ. ಫಸ್ಟು ಗಾರ್ಡನ್ ಸಾಯಿಲ್, ಅದಾದಮೇಲೆ ಬಲ್ಬ್, ಅದ್ರ ಮೇಲೆ ಮತ್ತೆ ಕವರ್ ಮಾಡ್ತಾ ಇದ್ದೀವಿ. ಸ್ವಲ್ಪ ನೀರು ಕೂಡ ಜಾಸ್ತಿ ಹಾಕ್ಬೇಕಾಗತ್ತಲ್ವ, ಒಂದು 2 ದಿನ ನೀರು ಹಾಕಿದ್ಮೇಲೆ ಇನ್ನೂ ಒಂದು ಸ್ವಲ್ಪ ಮಣ್ಣು ಮೇಲೆ ಹಾಕೋಣ ಅಂತ ಹೇಳ್ಬಿಟ್ಟು ಈ ರೀತಿ ನಾವು ಪ್ಲ್ಯಾನ್ ಮಾಡಿಕೊಂಡು ಹಾಕ್ತಿದ್ದೀವಿ. ಹಾಗೆ ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿದ್ದೆ ನಿಮಗೆ, ಪೈಪೆಲ್ಲ ಒಡೆದೋಗಿತ್ತಲ್ವ ಅದ್ರ ಬಗ್ಗೆ. ಅದು ಒಂದೇ ಲೇನಲ್ಲಿ ನೀಟಾಗಿ ಇವಾಗ ನೋಡಿದ್ರಿ ಡಿಗ್ ಮಾಡಿಕೊಂಡು ಹೋಗ್ತಿದ್ವಿ. ಒಂದು ಸ್ವಲ್ಪ ಆಯಿತು. ನೆಕ್ಸ್ಟು ರೋಸ್ ಪ್ಲ್ಯಾಂಟ್ ಹಾಕೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡ್ವಿ. ಅವಾಗ ನೋಡಿದ್ರೆ ಮತ್ತೆ ಇನ್ನೊಂದು ಕಡೆ ಪೈಪ್ ಒಡೆದೋಯ್ತು. ಏನಂತ ಅಂದರೆ ಅದೇ ಲೈನಲ್ಲಿ ಅವ್ರು ಹಾಕಿಲ್ಲ, ಮತ್ತೆ ಎಲ್ಲೋ ಒಂದು ಟರ್ನ್ ತೊಗೊಂಡು ಕ್ರಾಸ್ ಮಾಡಿ ಹಾಕಿದ್ದಾರೆ. ಸೊ ಅದೊಂದು ಕೆಲಸ ಆಯಿತು. ಮತ್ತೆ ಹೋಗಿ ಮತ್ತೆ ತೊಗೊಂಡು ಬಂದು ಫಿಕ್ಸ್ ಮಾಡಿದ್ರು. ಈ ರೀತಿ ಎಲ್ಲ ಪ್ರಾಬ್ಲಮ್ಗಳಾಗತ್ತೆ. ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ಹುಷಾರಾಗಿ ನೋಡಿಕೊಂಡು ಕೆಲಸ ಮಾಡ್ತಿದ್ರು ಕೂಡ ಈ ರೀತಿ ಆಗತ್ತೆ. ನಾವು ಅಂದ್ಕೊಂಡಿದ್ವಿ ಫುಲ್ ಕಾನ್ಫಿಡೆನ್ಸ್ ಅಲ್ವಾ, ಇದೇ ಲೈನಲ್ಲಿದೆ ಅಂತ ಹೇಳ್ಬಿಟ್ಟು. ನೋಡಿದ್ರೆ ಜೋರಾಗಿ ಒಂದು ಏಟ್ ಹೊಡೆದ್ವಿ, ಪಟ್ ಅಂತ ಪೀಸ್ ಆಯಿತು. ಅದಾದಮೇಲೆ ಸ್ವಲ್ಪನೇ ಕಟ್ಟಾಗಿದ್ದಿದ್ದಲ್ವ, ಇನ್ನೊಂದು ಕಡೆ ನಾವು ಡಿಗ್ ಮಾಡೋಕ್ಕೆ ಹೋಗಲಿಲ್ಲ. ಅದು ಸ್ವಲ್ಪ ಲೇನ್ ಫುಲ್ಲು ಗ್ಯಾಪ್ ಕೊಟ್ಬಿಟ್ಟು ಇನ್ನೊಂದು ಕಡೆ, ಯಾಕಂದರೆ ಇನ್ನೊಂದು ಕಾಸ್ಕೋಯಿಂದ ತೊಗೊಂಡು ಬಂದಿದ್ವಿ ಬಲ್ಬು. ಇಷ್ಟೊತ್ತು ಹಾಕಿದ್ದು ಇದು ನಾನು ಹೇಳ್ದೆ ಅಲ್ವಾ, ಒಂದು ಸೈಡು ABCD ಅಂತೇನಿದೆ ಅದೆಲ್ಲನೂ ಸೇರಿಸಿ ಒಂದು ಕಡೆನೇ ಹಾಕೋದು. ಇಲ್ಲ ಅಂತ ಅಂದರೆ ಎಲ್ಲದರಿಂದ ಸೆಪ್ರೇಟ್ ಸೆಪ್ರೇಟ್ 3 ಬಲ್ಬ್ಸ್ನ 4 ಕಡೆಗೆ ಹಾಕ್ಬೋದು. ಸೊ ನಾನು ಆಗಲೇ ಹೇಳ್ದಂಗೆ ನಾವು 4 4 4 ಅಂತ 3 ಕಡೆ ಹಾಕಿದ್ದೀವಿ. ಈ ರೀತಿ ಅಲ್ಲಿ ಫೋಟೋಸಲ್ಲಿ ಏನು ಕಾಣಿಸ್ತಾ ಇದೆ ಅಲ್ವಾ, ಆ ಥರ ಫ್ಲವರ್ಸ್ ಬರುತ್ತೆ.
But can I water it?
I'm thinking about how much it should water, huh? Because చూడు, వాళ్ళు ఇచ్చిండేది సాడస్ట్, అది ఎంత వేస్తేనో it will be dry like that.
ಇಲ್ಲ, ಇನ್ನು ಸ್ವಲ್ಪ ಹಾಕ್ಬೇಕು ಮಣ್ಣು.
ನೀರು ಕಾಯ್ತಾನೆ.
ಇದ್ರ ಮೇಲೆ ಫುಲ್ ಹಾಕೊಂಡ್ಬರ್ತೀವಿ ಮಣ್ಣು. ಅದು ಚಿಗುರ್ಲಿ, ಮೇಲ್ ಬರಲಿ, ಆಮೇಲೆ ಎಲ್ಲ ಕಡೆ ಹಾಕೋಣ. ಇಂದಾದಿ ಒಂದು 5 ಸೆಕೆಂಡ್ಸ್ ಬಿನ್ನೆ ಅಕ್ಕకి ಅಕ್ಕ ಬಂಗಾರು ನಿಧಾನಕ್ಕೆ
1, 2, 3, 4,
ಸಾಕು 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 ಸಾಕು.
చాలు.
5. 1, 2, 3, 4, and 5. 1, 2, 3, 4, 5. 5 seconds.
After నీళ్ళు వస్తుందా? Dry dry.
Can I try? Please? Please?
No.
Please? Please, can I try?
ಅಯ್ಯ, ಕ್ಲೀನಾಗಿ ಇರ್ಕೋಬೇಕು. ಸಾಕು, ಅದು ಕೊಡು. ಅದೇ ಅರ್ಥ ಮಾಡ್ಕೋ. ಹೋಗ್ಬೇಕು.
Okay, hurry up. I'm redoing.
ಇರು.
Looks like potty.
Stop.
Hurry up.
Oh.
Hurry up. We just take it.
ಇರು ಇರುವ. It's floating. It won't go in.
What did you do?
What?
You just dumped all of them.
What do you mean?
Over there on the side.
It's okay. Only one? Wait. How many bulbs? Oh, one plant.
What?
Okay. Next. Just take that.
Ew.
It's just one.
You can't put it in with the grass.
I didn't put it in the glass. Watch and talk.
No, I'm not going to wash the top.
Wait, which color is this?
ಅಲ್ಲೇ ಪಕ್ಕದಲ್ಲಿ ಇಟ್ಟಿರೋ.
Cactus maroon.
Whoa.
Is there another one? No, there is only one. Yes, it's this one. That's all.
ಅದ್ರಲ್ಲಿ ಕುಟ್ಬಿಟ್ಟು ಕೊಡು ಸರ್, ಒಂದು ಸ್ವಲ್ಪ ಕಚ್ಚಿಸ್ಕೊಡು.
It was there for 1 hour.
2 hour.
I mean 5 hours.
ಇನ್ನೂ ಆಗ್ಬೇಕಿತ್ತ.
ಇಟ್ಕೊ ಬಂಗಾರ ಹಿಂಗೆ
<laughs> Man, get up now first.
ಸ್ವಲ್ಪ ಅಳತೆ ಮಾಡಿದ್ದೆ.
<gasps> ನಾನು ಫಸ್ಟ್. ಎಸ್.
ಅದು ಸ್ಕೂಪರ್ ಬಂದಿದ್ದರೆ ಚೆನ್ನಾಗಿರ್ತಿತ್ತು. ಇನ್ನೊಂದು 1 ಅವರ್ ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಹೋಗ್ಲಿ ಬಿಡು ಪಾಪ, ಅಷ್ಟೊಂದು ವೆಯ್ಟ್ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ಬಂದಿದೆ, ಚೆನ್ನಾಗಿರುತ್ತೆ.
ಸ್ಪೂನ್ ತೊಗೊಂಬಾದ್ಯಾ?
ಎಷ್ಟು ಸ್ಪೂನ್ ಇಲ್ಲೇ ಇಲ್ಲ, ಬರೀ ಪ್ಲಾಸ್ಟಿಕ್ ಸ್ಪೂನ್ ಇದೆ.
3 ಅವರ್ ಇಡಬೇಕು ಬಂಗಾರ ಫ್ರಿಜ್ಜಲ್ಲಿ.
ಆಗಿದೆ ಅಲ್ಲ ಅವರು.
3 ಅವರ್ಸ್.
ತಗೊಳ್ಳಿ. One for you, other for you, and other for you, and ಮಾ ಇದು ಮಾತ್ರ ದೊಡ್ಡದು ಹಾಕಿದ್ದೀರಾ? ನಂಗೆ ಮತ್ತೆ ಇಷ್ಟು.
ಇನ್ನು
ತಗೊಳ್ರಪ್ಪ.
ಇದು ಆದಿಂಗೆ.
ಯಾವ್ದು ಯಾರು ಬೇಕಾದ್ರೂ ತಗೊಳ್ಳಿ.
I said mine is red.
ಇದು ನೀನು ಫಸ್ಟ್ ಹೇಳಿದ್ದು, ನೀನು ಚೇಂಜ್ ಮಾಡ್ಕೊಂಡು ಇರ್ಲಿ ಬಿಡು.
I said it's red.
ಎತ್ಕೊಂಬಂಗ್ಲೆ. ಚೆನ್ನಾಗಿದ್ಯಾ? ಈ ಕಡೆ ಬನ್ನಿ, ಇಬ್ರು ಬನ್ನಿ. ಕರೆಕ್ಟಾಗಿ ಹೇಳ್ಬೇಕು.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಇಷ್ಟ ಆಯ್ತಾ?
Super.
ಸುಮ್ಮನೆ ಹೇಳ್ಬಾರ್ದು.
ನಿಜ ಚೆನ್ನಾಗಿದೆ.
ಐಸ್ ಕ್ರೀಮ್ ಥರನೇ ಇದೆಯಾ? ಓಕೆ.
Same ice cream. ಇನ್ನೂ ಸ್ವಲ್ಪ ಆಗಬೇಕಿತ್ತು.
ಇನ್ನೂ ಫ್ರೀಸ್ ಆಗಬೇಕಿತ್ತು.
ಇಲ್ಲ, ಒಂಥರ
ತಗೋಣ.
ಐಸ್ ಮಾಡಿದೆ ಇದು, ಮೆಲ್ಟ್ ಆಗಿಲ್ಲ ಐಸು.
ಮೆಲ್ಟ್ ಆಗಿಲ್ಲ.
ಅಂದ್ರೆ ಐಸ್ ಥರ ಇದೆ ಅಂದ್ರು.
ಐಸ್ ಥರ ಇದೆ ಅಂತ.
ಸ್ವಲ್ಪ
ಎಸೆನ್ಸ್ ಅದು, ವೆನಿಲಾ ಎಸೆನ್ಸು ಮತ್ತು ಮ್ಯಾಪಲ್ ಸಿರಪ್. ಶುಗರ್ ಬದಲು ಶುಗರ್ ಶುಗರ್ ಹಾಕಿದ್ದಿದ್ರೆ ಟೇಸ್ಟ್ ಚೆನ್ನಾಗಿರ್ತಿತ್ತು.
ಹರ್ಷೀಸು.
ಶುಗರ್ ಬೇಡ ಅಂತ ಹಾಕಿದ್ದು ನಾನು. ಚೆನ್ನಾಗಿದೆ ಈಗಲೂ ಟೇಸ್ಟು. ಇಷ್ಟ ಆಯ್ತಾ? ಏನೂ ಇಲ್ಲ ಅದಕ್ಕೆ. ಫ್ರೋಸನ್ ಬನಾನಾ, ಸ್ವಲ್ಪ ಹಾಲು, ಸ್ವಲ್ಪ ಇದು ಕ್ಯಾಶ್ಯೂ ಹಾಕಿದ್ದೀನಿ ನಾನು ಒಂಚೂರು ಕ್ಯಾಶ್ಯೂಸ್, ಮ್ಯಾಪಲ್ ಸಿರಪ್, ಆಮೇಲೆ ಇನ್ನೇನು ಹಾಕ್ತೀವಿ ಸ್ವೀಟ್ಗೆ?
ನೆಕ್ಸ್ಟ್ ಟೈಮ್
ಇದು ಕೋಕೋ ಪೌಡರ್ ಅಷ್ಟೇ.
ನಾವು ನೀವೇನು ಮಾಡಿದ್ವಿ ಅದೇ ಮಿಕ್ಸಿ ಬನಾನ ಫ್ರೀಸ್ ಮಾಡ್ಬಿಟ್ಟು ಎಲ್ಲ ಹಾಕ್ಬಿಟ್ಟು ಮಿಕ್ಸಿಯಲ್ಲಿ ಮಾಡಿದ್ವಿ ತಾನೆ, ಲಿಕ್ವಿಡ್ ಥರ ಇತ್ತು. ಅದನ್ನ ಮತ್ತೆ ಬಾಕ್ಸ್ಗೆ ಹಾಕ್ಬಿಟ್ಟು ನೆಕ್ಸ್ಟ್ ಟೈಮು ಫ್ರೀಸ್ ಮಾಡಬೇಡಿ, ಬೇಕ್ ಮಾಡಿ, ಬ್ರೌನೀಸ್ ಆಗಲಿ.
ಆಹಾ ಹಾ, ಸೂಪರ್. ನೀನು ಬ್ರೌನೀಸ್ಗೆಲ್ಲ ಫ್ಲೋರ್ ಹಾಕ್ಬೇಕಂದ್ರೆ ಇದು ಮೈದಾ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು ಈ ಥರದ್ದು ಹಾಕಬೇಕು. ಕೇಕ್ ಆಗಬೇಕು ಅಂತ ಅಂದರೆ. ಕೇಕ್ ಆಗಲ್ಲ, ಎಲ್ಲ ಸುಟ್ಟೋಗುತ್ತೆ ಅಷ್ಟೆ. ನಡೀರಿ. ನಾನು ಟೇಸ್ಟ್ ಮಾಡೋ ಟೈಮ್. ಮ್ಯಾಪಲ್ ಸಿರಪ್ಟು ಮಗ್ನೆ, ಅದು ಫ್ಲೇವರು.
ಹೆಂಗೆ ಈ ಥರ ಮೆಲ್ಟ್ ಆಗುತ್ತಾ ಈ ಥರ, ಅವ್ವ ನನಗೆ ಇಷ್ಟ ಆಗುತ್ತೆ ಇಷ್ಟ.
ಅಂತಾರನೇ ನೀನು, ನನಗೂ ಹಂಗೆ ಇಷ್ಟ ಐಸ್ ಕ್ರೀಮ್. ಐಸ್ ಕ್ರೀಮ್ ಬೇಕು ಅಂತ ಬೆಳಗ್ಗೆಯಿಂದ ಕೇಳ್ತಾಯಿದ್ರು. ಸೊ ಹಾಗಾಗಿ ಬಾಳೆಹಣ್ಣು ಜಾಸ್ತಿ ಇತ್ತು, ಅದನ್ನು ಫ್ರೋಸ್ ಮಾಡಿಬಿಟ್ಟು ಅದರಿಂದನೇ ಐಸ್ ಕ್ರೀಮ್ ಮಾಡಿಕೊಟ್ಟಿದ್ದೆ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಶೇರ್ ಮಾಡ್ತೀನಿ, ವೀಡಿಯೋ ಮಾಡೋಕ್ಕಾಗಲಿಲ್ಲ, ಕೆಲಸ ತುಂಬ ಇತ್ತು. ಅದಾದಮೇಲೆ ಇಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. 3 ಥರ ಬೇಳೆನೂ ಹಾಕ್ಬಿಟ್ಟು ಇಲ್ಲಿ ಪಾಲಕ್ ಹಾಕ್ಬಿಟ್ಟು ಪಪ್ಪು ಮಾಡ್ತಾಯಿದ್ದೀನಿ. ಮಕ್ಕಳು ಹೆಲ್ಪ್ ಮಾಡ್ತಿದ್ದಾರೆ.
We are not doing this.
I know. 1, 2, 3, 4, 5. 1, ready for 1, 2, 3, 4, 5.
ನನಗೆ ಇದು ಇಷ್ಟ. ಸೊ ಇದು ಅನ್ನ ಬರೀ ತಿನ್ಬೇಕು. ಇದು
ಪಾಪ ಮನೇಲೇ ಇರ್ತಾರೆ ನಮ್ಮ ಜೊತೆ. ಈ ಥರ ಅಡುಗೆ ಮಾಡೋಕ್ಕೆ ಬಂದಾಗ ಅವ್ರಿಗೆ ಬೋರ್ ಆಗ್ತಿರುತ್ತೆ. ನಾನು ಇಲ್ಲಿರ್ತೀನಿ ಕಿಚನಲ್ಲಿ, ಏನಾದರೂ ಹೆಲ್ಪ್ ಮಾಡ್ತೀನಿ ಅಂತೆಲ್ಲ ಕೇಳ್ತಾಯಿದ್ರು. ಆಯಿತು ಅಂದ್ಬಿಟ್ಟು ಅವರಪ್ಪನೇ ಸರಿ ಕಟ್ ಮಾಡಪ್ಪ ಅಂತ ಹೇಳ್ಬಿಟ್ಟು ಬಂಗಾರು ಕೊಟ್ಟರೆ, ಅವಳಿಲ್ಲ ನಾನು ಮಾಡಬೇಕು ಅಂತ ಬಂದಳು. ಚಾಕುನಲ್ಲಿ ಕೈ ಕಟ್ ಮಾಡ್ಕೊಂಡ್ಬಿಡ್ತಾಳೆ ಅಂತ ಅಂದ್ಬಿಟ್ಟು ಸಿಸರ್ ಕೊಟ್ವಿ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಸೊ ಫೈನಲಿ ಆಯಿತು ಚಪ್ರದ ಅವರೆಕಾಯಿ ಪಲ್ಯ, ಅನ್ನ ಮತ್ತು ಪಾಲಕ್ ಪಪ್ಪು, ಯಮ್ಮಿ ಊಟ ಅಂತ ಹೇಳ್ಬೋದು. ಸೊ ಎಲ್ಲರೂ ಊಟ ಮಾಡಿಬಿಟ್ಟು ಅದಾದಮೇಲೆ ಎಷ್ಟು thanks ಹೇಳಿದ್ರು ಸಾಲದು ನನ್ನ ಮಕ್ಕಳಿಗೆ, ನಾನು ಅಂದ್ಕೊಂಡೇ ಇರಲಿಲ್ಲ. ತುಂಬ ಈಸಿ ಆಯಿತು ನನಗೆ ಕೆಲಸ ಅಂತ ಹೇಳ್ಬೋದು. ಅದಾದಮೇಲೆ ಇನ್ನೊಂದು ದಿನ ಬೀನ್ಸು ಕಟ್ ಮಾಡಿಕೊಟ್ರು. ಅವ್ರು ಹೇಳ್ತಾಯಿದ್ರಮ್ಮ ಈ ಥರ ಕೆಲಸ ಕೊಡಿ ನಮ್ಮಿಬ್ಬರಿಗೂ, ವೆಜಿಟೇಬಲ್ಸ್ ಕಟ್ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಸಿ ಆಗಿದ್ದಕ್ಕೆ ಕೊಟ್ಟಿದ್ದೆ. ಇನ್ನು ಒಂದು ಕಡೆ ವ್ಯಾಕ್ಯೂಮ್ ಕ್ಲೀನರ್ ಬಂದರೆ ನಂಗೆ ಒಂಥರ ಟೆನ್ಷನ್ ಇರುತ್ತೆ ಅಂದ್ಬಿಟ್ಟು ಎಲ್ಲ ನೀಟಾಗಿ ಡೈನಿಂಗ್ ಟೇಬಲ್ <laughs> ಅದೊಂದು ಕಡೆ ಕಾರ್ನರ್ಗೆ ತಳ್ಬಿಟ್ಟು ಎಲ್ಲ ಈ ಥರ ಇಟ್ಟಿದ್ದೆ. ಸೊ ಏನಂತ ಅಂದರೆ ನನಗೆ ಅದು ಹೈಬಿಸ್ಕಸ್ಗೆ ಪಾಟ್ ಸೆಟ್ ಆಗಿಲ್ಲ, ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದೀನಿ. ನೀವು ಅನ್ಕೊಬೋದು ಇನ್ನೂ ಪಾಟ್ಗೆ ಹಾಕ್ತೆ ಅಲ್ಲೇ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಅದು ಎಲ್ಲ ಅಂಗಡಿಗಳಲ್ಲಿ ನೋಡ್ತೀನಿ, ಬೆಲೆ ಜಾಸ್ತಿ ಇರುತ್ತೆ, ಕಂಪೇರ್ ಮಾಡಿ ತೊಗೊಳ್ಳೋಣ, ಅರ್ಜೆಂಟ್ ಬೇಡ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೆ. ಮತ್ತು ನೆಕ್ಸ್ಟ್ ದಿನ ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನಿಲ್ಲಿ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಹಸ್ಬೆಂಡ್ ಆಫೀಸ್ಗೆ ಹೋದರು. ಹೀಗೆ ಹೊರಗಡೆ ಸ್ವಲ್ಪ ಹೊತ್ತು ಬಿಸಿಲು ಕಾಯೋಣ ಅಂತ ನಿಂತ್ಕೊಂಡಿದ್ದೆ. ಮಕ್ಕಳಿಬ್ಬರು ಮಲ್ಕೊಂಡಿದ್ರು. ಹಾಲಿಡೇಸಲ್ಲಂತೂ ಅವ್ರು 10 ಗಂಟೆ, 10:30, 11 ಗಂಟೆಗೂ ಎದ್ದಿರೋದುಂಟು. ಸರಿ ಪಾಪ, ಯಾವಾಗಲೂ 6 ಗಂಟೆಗೆಲ್ಲ ಎದ್ದು ರೆಡಿಯಾಗಿ ಹೋಗಬೇಕಲ್ವಾ, ಆ ಸ್ಪ್ರಿಂಗ್ ಬ್ರೇಕ್ನ ಅವರು ಎಂಜಾಯ್ ಮಾಡಲಿ ಅಂತ ಹೇಳ್ಬಿಟ್ಟು ತುಂಬ ಹೊತ್ತು ಮಲ್ಕೊಳ್ಳೋಕೆ ಬಿಡ್ತಾ ಇದ್ದೆ. ನಾನು ಎಡಿಟಿಂಗ್ ಮಾಡಿದ್ದಿನ ಸ್ವಲ್ಪ ಲೇಟ್ ಆಗ್ತಿತ್ತು, ನಾನು ಲೇಟಾಗಿ ಎದ್ದೇಳ್ತಿದ್ದೆ ಅವ್ರ ಜೊತೆ. ಚೆನ್ನಾಗಿತ್ತು. ಇವಾಗ ಅಂದರೆ ಈ ಮಂಡೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗಿದೆ.
ಸೊ ಇವತ್ತಿಂದ ಹೋಗ್ತಾರೆ ಮಕ್ಕಳು ನೆಕ್ಸ್ಟ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನಾನು ಮನೆ ಮುಂದೆ ಹಾಕಿದ್ದೆ ಅಲ್ವಾ, ಅದು ಕೂಡ ಚೆನ್ನಾಗಿ ಬಂದಿದೆ. ಹೂವು ಎಲ್ಲ ಬಂದಮೇಲೆ ತೋರಿಸ್ತೀನಿ ನಾನು. ಇನ್ನು ನೆಕ್ಸ್ಟು ಆಪೋಸಿಟ್ ಮನೆಯಲ್ಲಿ ಅವರು ಲಾನ್ ಎಲ್ಲ ರೆಡಿ ಮಾಡ್ತಾಯಿದ್ರು, ಫ್ಲವರ್ ಬೆಡ್ ಅದನ್ನೆಲ್ಲ. ಸೊ ಬೆಳಗ್ಗೆ ಈ ರೀತಿ ಇದೆ, ಮಧ್ಯಾಹ್ನ ನಾನು ತೋರಿಸ್ತೀನಿ, ಹೊರಗಡೆ ಹೋಗಬೇಕು. ಅವಾಗ ಸಾಯಂಕಾಲ ಅಷ್ಟರಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ.
<laughs>
Can I take?
जाने तुमने क्या क्या सोचा आगे आगे, हम तो अब डरने लगे।
अरे सोचा है ये कि रात और दिन तेरे प्यार से।
ये क्या हुआ, क्यों ऐसे हमें सताने लगे।
ಎಲ್ಲರೂ ಕೆಲಸ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ನಾನು ರೀಸೈಕಲ್ ಬಿನ್ನ ತೊಗೊಂಡು ಬಂದೇ ಇರಲಿಲ್ಲ. ಸಾಯಂಕಾಲ ಹಾಗೆ ಎಲ್ಲ ಕೆಲಸ ಮಾಡ್ಕೊಂಡು ಮನೆಗೆ ಹೋಗ್ತಿದ್ರು. ಅದಾದಮೇಲೆ ಎಲ್ಲ ತಂದಿಟ್ಬಿಟ್ಟು ನೆಕ್ಸ್ಟು ನೋಡಿದೆ ಫ್ಲವರ್ ಬೆಡ್ಡೆಲ್ಲ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಆ ಮನೆ ಮುಂದೆ ಎಲ್ಲ ಕಂಪ್ಲೀಟ್ ಆದಮೇಲೆ ನೋಡೋದಕ್ಕೆ ಒಂಥರ ಲುಕ್ಕು. ಅದಾದಮೇಲೆ ಇಲ್ಲಿ ಸಾಯಂಕಾಲ ನಾವು ಆಗಲೇ ಹೇಳ್ದಂಗೆ ಹೊರಗಡೆ ಬಂದಿದ್ದೀವಿ. ಏನಕ್ಕಂತ ಅಂದರೆ ಎರಡು ಕೆಲಸ ಇತ್ತು. ಒಂದು ಮತ್ತೆ ಕಾಸ್ಕೋಗೆ ಹೋಗಬೇಕು, ಇನ್ನೂ ಒಂದು ಬಂದ್ಬಿಟ್ಟು ನಾವು ಇಂಡಿಯಾ ಕ್ಯಾಶ್ ಆ್ಯಂಡ್ ಕ್ಯಾರಿ ಅಂತ ಹೇಳ್ಬಿಟ್ಟು ಅರ್ವಿಂಗಲ್ಲಿ ಒಂದು ಹೊಸ ಇಂಡಿಯನ್ ಗ್ರಾಸರಿ ಸ್ಟೋರ್ ಓಪನ್ ಆಗಿದೆ. ಅದಕ್ಕೋಸ್ಕರ ಹೋಗಿ ಸ್ವಲ್ಪ ಮೀಟೆಲ್ಲ ಬೇಕಾಗಿತ್ತು, ಅಂದರೆ ಚಿಕನ್ ಮಟನ್ ಎಲ್ಲ ಬೇಕಾಗಿತ್ತು, ಅದ್ರ ಜೊತೆಗೆ ಸ್ವಲ್ಪ ವೆಜ್ಜೀಸ್ ಬೇಕಾಗಿತ್ತು, ಎಲ್ಲ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆ ಆಫರಲ್ಲಿ ಕೂಡ ಸ್ವಲ್ಪ ವೆಜಿಟೇಬಲ್ಸ್ ಇತ್ತು, ನೋಡೋಣ ಅಂತ ಹೋಗ್ತಿದ್ದೆ. ಆದ್ಯ ನೋಡಿ ಮಲ್ಕೊಂಡಿರೋ ಥರ ಫುಲ್ಲು ಆ್ಯಕ್ಟಿಂಗ್ ಮಾಡ್ತಾಯಿದ್ಲು, ಅದಕ್ಕೆ ವಿಡಿಯೋ ಮಾಡಿದ್ದೆ. ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾಳೆ ಅಂತಲೇ ಅನ್ಕೊಬೇಕು. ಬಟ್ ನಮ್ಗೆ ಗೊತ್ತಾಗತ್ತೆ, ಒಂದು ಸ್ವಲ್ಪ ನಗು ಮುಖ ಇರುತ್ತೆ, ಅದನ್ನು ವಿಡಿಯೋ ಮಾಡ್ತಾ ಇದ್ದೆ.
ಹಾಯ್ ಬಂಗಾರು. ಬಂಗಾರು, ನಿದ್ದೆ ಬಂದರೆ ಮಲ್ಕೊಳ್ಳಪ್ಪ. ನಿದ್ದೆ ಬಂದರೆ ಮಲ್ಕೋ ಬಂಗಾರು.
ನಂಗೆ ನಿದ್ದೆ ಬರ್ತಿಲ್ಲ.
ಆದ್ಯ ಏನು ಮಾಡ್ತಿದ್ದಾಳೆ?
ಮಲಗಿದ್ದಾಳೆ.
ಮಲಗಿದಾಳ? I I I, ಏನ್ ಆಕ್ಟಿಂಗು!
ನಿದ್ದೆ ಬರುತ್ತಿದೆ.
ಸುಮ್ಮನೆ ಮುಂದೆ ನೋಡ್ಕೊಂಡು.
ಅವರು ಇವತ್ತು ರಾತ್ರಿ ನಿಮ್ಮನ್ನ ಅನ್ನಿಸ್ತೀನಿ.
ಓ ಡನ್ ಆದ್ಯಾ, ನೀನೇ ತಡಿಸ್ತೀಯೋ ನಾವೇ ತಡಿಸ್ತೀಯೋ ನೋಡೋಣ.
ಬಂಗಾರು ಏನು ಹೇಳಿದ್ರು ಅವಳು ರಿಟರ್ನು ಮಾತಾಡೋದಿಲ್ಲ. ನಿಮ್ಗೆ ಗೊತ್ತು ಯಾವ ರೀತಿ ಅಂತ, ಈಗಾಗಲೇ 2 ವರ್ಷದಿಂದ ಫಾಲೋ ಮಾಡ್ತಿರ್ತೀರ. ಆದ್ಯ ಒಂಥರ ನಾಟಿ ಬೇಬಿನೇ, ಆದರೆ ಒಂದೊಂದು ಸರಿ ಅವಳು ಏನಾದರೂ ಹೇಳಿದ್ರೆ ಪಟ್ ಅಂತ ಒಂದೊಂದು ಆನ್ಸರ್ ಮಾಡ್ತಾಳೆ. ನಾವೇ ಸುಮ್ಮನೆ ಆಗ್ಬಿಡ್ಬೇಕು, ಅಷ್ಟು ಜೋರಿದ್ದಾಳೆ ಅಂತ ಹೇಳ್ಬೋದು. ಬಟ್ ವ್ಯಾಲಿಡ್ ಪಾಯಿಂಟು ಅದನ್ನು ಹಾಕಿ, ಅಂದರೆ ಅವಳು ಮಾತಾಡೋದ್ರಲ್ಲಿ ಏನೋ ತಪ್ಪು ಅಂತ ನಾವು ಹೇಳಲೇಬಾರ್ದು, ಆ ರೀತಿ ಮಾತಾಡ್ತಾಳೆ. ಸೊ ಇಲ್ಲಿ ನಾವು ಬಂದ್ವಿ ನೋಡಿ, ಇದೆ ಇಂಡಿಯಾ ಕ್ಯಾಶ್ ಆ್ಯಂಡ್ ಕ್ಯಾರಿ ಹೊಸ ಅಂಗಡಿ ಓಪನ್ ಆಗಿರೋಂಥದ್ದು, grocery store.
Mango rangoli powder. ಏನಾಯ್ತಪ್ಪ ಫುಲ್ ಬ್ಯಾಗು?
ನೋಡಿ, ಇದೆಲ್ಲ ಹಿಂಗಿತ್ತು ಸೇಮ್.
ವಾವ್ ಬಂಗಾರು, ಈಗ ಎಷ್ಟು ಚೆನ್ನಾಗಿದೆ ನೋಡು, ಪುಟ್ ಪುಟ್ಟದು.
ಇದು ನೋಡಿ.
ಚೆನ್ನಾಗಿದೆ.
ಇಲ್ಲಿ ನೋಡಿ.
ಇದು ಊರಲ್ಲಿ ಇರ್ತಾ ಇತ್ತು ನಮ್ಮ ಊರಲ್ಲೆಲ್ಲ ಈ ಥರ ಅರ್ಶಿನ ಕುಂಕುಮ, ಅಕ್ಷತೆ ಕಾಳು, ಗಂಧ.
ಅದು ರಂಗೋಲಿ ಅಂತ ಹೇಳಿದೆ, ಯಾಕಂತ ಅಂದರೆ ಇನ್ನು ಹೋಲಿ ಅಂತ ಅಂದರೆ ಹೋಲಿ ಆಡೋಣ ತಗೊಳ್ಳಿ ಅಂತೆಲ್ಲ ಹೇಳ್ತಿರ್ತಾರೆ, ಅದಕ್ಕೋಸ್ಕರ ಬರೀ ರಂಗೋಲಿ ಪೌಡರು ಅಂತೆಲ್ಲ ಹೇಳ್ತಾ ಇದ್ದೆ. ಇನ್ನು ವೆಜಿಟೇಬಲ್ಸ್ ಅಂತ ಅಂದರೆ ಮೆಂತ್ಯ ಸೊಪ್ಪು ಸ್ವಲ್ಪ ಕಮ್ಮಿ ಇತ್ತು, ಆದರೆ ಅಷ್ಟು ಫ್ರೆಶ್ ಆಗಿರಲಿಲ್ಲ, ಒಣಗ್ದಂಗಿತ್ತು. ಓಕೆ ಪರವಾಗಿಲ್ಲ, ಪಪ್ಪು ಎಲ್ಲ ಮಾಡ್ಬೋದು ಅಂತ ತೊಗೊಂಡೆ. ಇನ್ನು ತೋಟಕೂರ ಅಂತ ಬರುತ್ತೆ, ಅದು ಕೂಡ ತೊಗೊಂಡೆ, ಅದು ಸ್ವಲ್ಪ ಕಮ್ಮಿ ಪ್ರೈಸ್ಗೆ ಇತ್ತು ಅಂತ ಹೇಳ್ಬೋದು. ಅದಾದಮೇಲೆ ಬೇರೆ ವೆಜಿಟೇಬಲ್ಸ್ ಏನೂ ಅಷ್ಟೊಂದು ಇರಲಿಲ್ಲ. ಇನ್ನು ಮಟನ್ನು ಚಿಕನ್ ಎಲ್ಲ ಸ್ವಲ್ಪ ಕಮ್ಮಿ ಇತ್ತು, ಹೊಸದಾಗಿ ಓಪನ್ ಆಗಿರೋದ್ರಿಂದ ಹೋಲಿ ಡೀಲ್ಸ್ ಅಂತ.
ಏನು ಫೇವ್ರೇಟ್ ಆದರೆ ಏನು ಇಷ್ಟೊಂದು ಪ್ರೈಸ್ ಇಟ್ಬಿಟ್ಟು ತೊಗೊಳಕ್ಕಂತೂ ಆಗಲ್ಲ ಅಲ್ಲಪ್ಪ. ಇದು ಆಯಿಲ್ ನೋಡಿದ್ರಾ?
642 ಇವಾಗ ಇಲ್ಲ.
ಉಂಟು.
I am in India, India.
ತೋಟಕೂರ, ಮೆಂತೆ ಕೂರ, ಅದು ಇದು ಎಲ್ಲ ಕಮ್ಮಿ ಸಿಕ್ತು.
ಅದ್ರೂ ಆಯಿತು ಒಂದೊಂದು.
ನಿನ್ನ ಮಟನ್ ಚಿಕನ್ ಅರ್ಧ ಆಗೋಗುತ್ತೆ ಮಗನ ಇವತ್ತು. ನೀನು ಹೇಳ್ಬೇಕಲ್ವಾ, ನಾನು ಒಬ್ಳೇ ಏನು ತಿಂತೀನ, ನೀವು ಯಾಕೆ ತಿಂತೀರಾ, ನಾನು ಒಬ್ಳಿಗೆ ಹೇಳಿ ನನಗೆ ಹೇಳ್ತೀರಾ?
<laughs> ನಾನು
ಬಂಗಾರು.
ನಾನು ಟ್ರಾಲಿ ಹೋಗಿದ್ಲ ಪ್ಲೀಸ್.
ಇಡುವಂತೆ.
ಯಾವಾಗಲೂ ನಾನು ಪಪ್ಪನ ಜೊತೆ ಹೋದಾಗ ನಾನೇ ಇರೋದು. ನಾನು ಕೇಳ್ತೀನಿ ಪಪ್ಪನ.
ನೀವು ಒಂದು ಮೂಟೆ ಎಷ್ಟು, 2 ತಿಂಗಳು ಬರುತ್ತಾ?
ಬರುತ್ತೆ. ನಾವು ಗೋಧಿ ತುಂಬ ಅಪರೂಪ ತಗೊಳ್ಳೋದು.
ಹುಷಾರಾಗಿ. ಬೇರೆ
ಕಾಸ್ಕೋಗೆ ಹೋಗ್ಬೇಕಾಗಿತ್ತು, ಆದರೆ ಲೇಟಾಗಿ ಬಾ. ಇಲ್ಲಿಂದ ನೆಕ್ಸ್ಟು ನಾವು ಕಾಸ್ಕೋಗೆ ಹೋಗ್ತಾ ಇದ್ದೀವಿ. ಏನಕ್ಕಂತ ಅಂದರೆ ರೋಸ್ದು ನಾನು ಕಟ್ಟಿಂಗ್ಸ್ ಹೇಳ್ತಾ ಇದ್ದೆ, ನಮ್ಮ ಮನೆ ಹತ್ರ ಇರೋ ಕಾಸ್ಕೋನಲ್ಲಿ ಇರಲಿಲ್ಲ, ಇಲ್ಲಿ ಸಿಕ್ಕಿದ್ರೆ ತೊಗೊಬೋದು ಅಂತ ಹೇಳ್ಬಿಟ್ಟು ನಾವು ಏನು ರೋಸ್ ತೊಗೊಂಡು ಬಂದ್ವಲ್ಲ ನಾಕೌಟ್, ಅದು ಒಂದಕ್ಕೇ $20 ಕೊಟ್ವಿ. ಆದರೆ ಕಾಸ್ಕೋನಲ್ಲಿ ಎರಡು ಕಟ್ಟಿಂಗ್ಸ್ಗೆ $16 ಇಟ್ಟಿದ್ರು, 16 ಅಂದರೆ 17 ಅಂದ್ಕೊಳ್ಳಿ. ಸೊ ಕಮ್ಮಿ ಇರುತ್ತೆ. ನಾನು ಒಳ್ಳೆ ಟೈಮ್ ಇರಬೇಕಾದ್ರೆ, ಡೀಲ್ ಇರಬೇಕಾದ್ರೆ ಬಿಟ್ಬಿಟ್ಟು ಬಂದೆ. ಸರಿ ನೋಡೋಣ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದೀನಿ. ಹಾಗೆ ತೊಗರಿಬೇಳೆ, ಉದ್ದಿನಬೇಳೆ ಮತ್ತು ಹೆಸರು ಬೇಳೆ ಆಗಿರ್ಬೋದು, ಪನ್ನೀರ್ ಎಲ್ಲ ಈ ಕಾಸ್ಕೋನಲ್ಲಿ ಸಿಗುತ್ತೆ. ಹೋಲ್ಸೇಲಾಗಿ ಸಿಗೋದ್ರಿಂದ ಸ್ವಲ್ಪ ಕಮ್ಮಿಗೆ ಬೀಳುತ್ತೆ, ಅದಕ್ಕೋಸ್ಕರ ಇಲ್ಲೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಫ್ಲವರ್ ಬಿಟ್ಟಿದೆ
ಮತ್ತು ಅದು ಈಸಿಯಾಗಿ ಬಂದ್ಬಿಡ್ಬೋದು
ಪೇರಲ್ಲಿ ನೋಡು.
ಮತ್ತು ಅದು ಆ ಥರ ಫ್ಲವರಿಂದನೇ ಫ್ರೂಟ್ ಆಗೋದು.
ಹೌದು ವಿನಯ್, ಇದೆಲ್ಲ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ನೋಡು.
ಇದು ಹಾಕೊಂಬೋದಲ್ಲ, ರೆಡ್ ಡ್ರಿಫ್ಟ್, ಪೀಚ್ ಡ್ರಿಫ್ಟ್.
ಹೌದು, ಇದು ಒಣಗಲ್ವಂತೆ. ಎಲ್ಲರಿಗೂ ಮಾಲಲ್ಲಿ ಶಾಪಿಂಗ್ ಮಾಡೋದು ಇಷ್ಟ ಅನ್ನೋದಾದರೆ ನನಗೆ ಕಾಸ್ಕೋನಲ್ಲಿ ಶಾಪಿಂಗ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ಅದೇನು ಅಂತ ಗೊತ್ತಿಲ್ಲ. ಸೊ ನೋಡ್ತಾ ಇರ್ಬೋದು, ಬ್ಯಾಕ್ ಯಾರ್ಡಲ್ಲಿ ಇಡ್ಬೋದಾಗಿತ್ತು ಉಯ್ಯಾಲೆ, ಸಕ್ಕದಾಗಿತ್ತು. $600 ಅಂತೆ. ಅದಾದಮೇಲೆ ಇಲ್ಲಿ ಬಕ್ಲಾವ ಇತ್ತು, ಲಾಸ್ಟ್ ಟೈಮ್ ನೋಡಿದ್ವಿ, ತೊಗೊಳಕ್ಕಾಗಿರಲಿಲ್ಲ. ಸೊ ಇನ್ನೊಂದು ಏನಂತ ಅಂದರೆ ಬಂಗಾರು ತೊಗೊಂಡಿದ್ಲು ಆಯಿತಾ, ಇಡೀ ಕಾಸ್ಕೋ ಸುತ್ತಬಿಟ್ಟು ವಾಪಸ್ ಇಟ್ಬಿಟ್ಟು ಬಂದ್ಬಿಟ್ಟಿದ್ದಾಳೆ. ಬಿಲ್ ಜಾಸ್ತಿ ಆಗುತ್ತೆ ಅಂತ ಯೋಚನೆ ಮಾಡಿ ಎಷ್ಟೆಲ್ಲ ಖರ್ಚು ಮಾಡ್ತೀವಿ, $10 ಬಂಗಾರು ಎಷ್ಟು ಯೋಚನೆ ಮಾಡಿದ್ದಾಳೆ. ಸೊ ಅದಕ್ಕೋಸ್ಕರ ಯೋಚನೆ ಮಾಡಬೇಡಪ್ಪ, ನಾನು ಅವಳಿಗೋಸ್ಕರನೇ ಅಂತ ಹೇಳ್ಬೋದು. ಇನ್ನೊಂದು ಸರಿ ಬಂದಿದ್ದು, ಮಕ್ಕಳು ಆಸೆ ಪಟ್ಟು ಇಟ್ಬಿಟ್ರೆ ಒಂಥರ ನೋವಾಗ್ತಿರತ್ತೆ. ಅದಕ್ಕೋಸ್ಕರ ನಮಗೂ ತೊಗೊಂಡ್ವಿ. ಮತ್ತು ನೆಕ್ಸ್ಟು ಆರಾಧ್ಯ ಅವ್ರ ಮನೆ ಹತ್ರ ಹೋಗ್ತಾ ಇದ್ವಿ, ಅವ್ರಿಗೊಂದು ಬಾಕ್ಸ್ ತೊಗೊಂಡ್ವಿ. ತೊಗೊಂಡು ರೋಸ್ ಕಟ್ಟಿಂಗ್ಸ್ ಒಂದೇ ಒಂದಿತ್ತು. ಅವ್ರು ಹೇಳ್ತಾ ಇದ್ರು ಇನ್ನೂ ಇದೆಯಾ ಅಂದರೆ, ಇಲ್ಲ ಲಕ್ಕಿ ನಿಮಗೆ ಒಂದೇ ಕಲರ್ ಸಿಕ್ಕಿದೆ, ಅದು ಒಂದೇ ಇದ್ದಿದ್ದು ಅಂತ. ಫೈನಲಿ ಅದನ್ನು ತೊಗೊಂಡು ಒಂದು ದೊಡ್ಡ ಪಾಟ್ ಬೇಕಾಗಿತ್ತು, ಅದು ಕೂಡ ತೊಗೊಂಡು ಮತ್ತೆ ಒಂದಷ್ಟು ಬಿಲ್ ಮಾಡಿಕೊಂಡು ಇವಾಗ ಆರಾಧ್ಯ ಅವ್ರ ಮನೆ ಕಡೆಗೆ ಹೋಗ್ತಾ ಇದ್ದೀವಿ.
In a quarter mile, turn left onto Olympus Boulevard.
ಅವಳ ಮನೆ ಡಿಫ್ರೆಂಟಾ?
ಅವಳು ಗೊತ್ತೇ ಇಲ್ಲಲ್ವಾ? ನನಗೂ ಗೊತ್ತು.
ಅವಳು ಬಂದಿದ್ಲಲ್ಲ ನಮ್ಮ ಜೊತೆನೆ.
Oh, I didn't.
ನಾನು ಪಪ್ಪ ಅಪ್ಪ.
ಇಲ್ಲಿ ಇಲ್ಲಿ ಅಲ್ಲಿ.
Come on, Ma.
Okay, ಹೋಗು.
I keep forgetting.
I already knew you were joking the whole time because when you said that I were coming, oh, thank you. When mommy said that you told, Yeah.
It was just kidding.
ఇది నేను అలౌ చేయనని చెప్పాను కదా.
బాగున్నారా?
నేను అలౌ చేయనని చెప్పినా కదా.
బయట.
ఎక్కడైనా వదలరా, ఎక్కడైనా వదలు, ఇంట్లో అయినా వదలరు.
ಹಲೋ ಅಣ್ಣ.
మీరు ఇంటికి వచ్చి సెటిల్ అయినారు, మా కథ చూడండి.
ತಿರುಗ್ತಾನೆ ఉన్నాం, తిరుగుతానే ఉన్నాం. కొత్త కొత్త ವಿಡಿಯೋ కోసం. ಆರಾಧ್ಯ ಅವ್ರ ಫ್ಯಾಮಿಲಿ ಅಂದರೆ ನಮ್ಮ ಫ್ರೆಂಡ್ ಫ್ಯಾಮಿಲಿ ನಿಮಗೂ ಗೊತ್ತೇ ಇರುತ್ತೆ. ಅವರು ಮನೆ ಶಿಫ್ಟ್ ಮಾಡಿದ್ದು ಆಗಲೇ 6 ಮಂತ್ಸ್ ಮೇಲೆ ಆಯಿತು. ನಾನು ಇದೇ ಮೊದಲನೇ ಸರಿ ಬಂದಿರೋದು. ಈ ಮನೆ ಹೇಗಿದೆ ಅಂತ ಹೇಳ್ಬಿಟ್ಟು ಹೋಮ್ ಟೂರ್ ಕೂಡ ಮಾಡಿ ತೋರಿಸ್ತೀನಿ. ಸೊ ಇದರ ಕಂಟಿನ್ಯೂಯೇಷನ್ ವ್ಲಾಗ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇದೇ ವ್ಲಾಗಲ್ಲಿ ಹಾಕಿದ್ರೆ ವೀಡಿಯೋ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. ಇಷ್ಟ ಆಗಿತ್ತು ಅಂದರೆ ಇವತ್ತಿನ ವ್ಲಾಗ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ತಿಳಿಸಿ. Thank you for watching.